ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಾಗೆಯೇ welcome back to Shreebala YouTube channel. ನಾನು ಶ್ವೇತಾ ಭಟ್. ಹಿಂದಿನ ಒಂದಷ್ಟು ವೀಡಿಯೋಸ್ಗಳನ್ನು ತಾವೆಲ್ಲರೂ ನೋಡಿರಬಹುದು. ನನ್ನ ಅಜ್ಜನ ಮನೆಯ ಮುಂಜಿಯ ಕಾರ್ಯಕ್ರಮದ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ತಾವೆಲ್ಲರೂ ನೋಡಿರಬಹುದು ಅಂತ ಭಾವಿಸ್ಕೊಳ್ತೇನೆ. ಇವತ್ತು ಅಜ್ಜನ ಮನೆಯಲ್ಲಿ ದಂಟೂರ್ತ್ಲೆ ಕಾರ್ಯಕ್ರಮ ಇದೆ. ಉಪನಯನದ ಮಾರನೇ ದಿನ ಮಾಡುವಂತಹ ದಂಟೂರ್ತ್ಲೆಯ ಕಾರ್ಯಕ್ರಮ. ಅದಕ್ಕೆ ಈಗ ಹೋಗಬೇಕು ಅಂತ ನಾನು ರೆಡಿಯಾಗಿದ್ದೀನಿ. 12 ಗಂಟೆ ಆಗ್ತಾ ಇದೆ. ನಾನು ಬೇಗ ಹೋಗಬೇಕಿತ್ತು. ಬಾಡಿಗೆ ಬೈಕ್ ಅವ್ರಿಗೆ ಹೇಳಿದ್ದೆ, ಅವ್ರು ಇನ್ನೂ ಬಂದಿಲ್ಲ. ಸೊ ವೇಟ್ ಮಾಡ್ತಾ ಇದ್ದೀನಿ, ಅವ್ರು ಬಂದ ತಕ್ಷಣ ಹೊರಡಬೇಕು. ಸೊ ಆ ವೀಡಿಯೋಸ್ಗಳನ್ನೆಲ್ಲ ಯಾರ್ಯಾರು ನೋಡಿದ್ರು ಅವರೆಲ್ರಿಗೂ thank you so much. ಮತ್ತು ಆ ವೀಡಿಯೋಸ್ಗಳನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮುಂಜಿ ಕಾರ್ಯಕ್ರಮದ ವೀಡಿಯೋಸ್ಗಳೆಲ್ಲ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗಳು ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ದಂಟೂರ್ತ್ಲೆ ಕಾರ್ಯಕ್ರಮಕ್ಕೆ ಹೋಗಿ ಬರ್ತೇನೆ, ಹಾಗೆ ನಿಮಗೂ ಕೂಡ ತೋರಿಸ್ತೇನೆ ಹವ್ಯಕರ ಮನೆಯ ಹವ್ಯಕ ಒಂದು ಮುಂಜಿಯ ಮಾರನೇ ದಿನ ಅಂದರೆ ದಂಟೂರ್ತ್ಲೆಯ ದಿನ ಏನೇನೆಲ್ಲ ಮಾಡ್ತಾರೆ ಅಂತ. ಹೋಪ್ ನಾನು ಹೋಗೋದ್ರೊಳಗೆ ಮುಗುದಿಲ್ಲ ಅಂತಂದರೆ ತೋರಿಸ್ತೀನಿ. ಗೊತ್ತಿಲ್ಲ, ನಾನು ಅಲ್ಲಿಗೆ ರೀಚ್ ಆಗೋದಕ್ಕೆ ಊಟದ ಟೈಮ್ ಆಗಿಬಿಟ್ರೆ ಮತ್ತೆ ಅದು ತೋರಿಸೋದಕ್ಕಾಗಲ್ಲ. ಏನೇನು ಇದೆ ಅದನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ welcome back.
ಮೊನ್ನೆಯಿಂದ ಸಾಕಷ್ಟು ತಯಾರಿಗಳನ್ನ ಮಾಡಿ ಚೆನ್ನಾಗಿ ಅಲಂಕಾರ ಮಾಡಿದಂತಹ ಮುಂಜಿ ಮನೆ ಇವತ್ತು ತನ್ನೆಲ್ಲ ಸಂಭ್ರಮವನ್ನ ಕಳೆದುಕೊಂಡು ಮರಳಿ ಸ್ವಸ್ಥಾನಕ್ಕೆ ಬರುವಂತಹ ಪ್ರಯತ್ನದಲ್ಲಿದೆ. ಹಾಗಾಗಿ ಬ್ಯಾನರ್ಗಳೆಲ್ಲ ಕಳಚಿ ಬೀಳುವಂತಹ ಒಂದು ರೀತಿ ಇರಬಹುದು, ಮಾವಿನ ತೋರಣಗಳೆಲ್ಲ ಬಾಡ್ತಾ ಇವೆ. ಸಹಜವಾಗಿ ಮುಂಜಿಯ ಮಾರನೇ ದಿನ ಇದೇ ರೀತಿಯಾಗಿ ಎಲ್ಲಾ ಕಡೆಗಳಲ್ಲೂ ಇರುತ್ತೆ.
ಹಂಗೆ ಹಂಗೆ ಆಗ್ತೆ ಅಪ್ ನೋಡಿ, ಹಂಗೆ ಆಗ್ತೆ. ತಡಿ ಮಾಡ್ತೇನೆ ನಿನಗೆ. ನಿನ್ನೆ ವಿಡಿಯೋ ಮಾಡ್ತೇನೆ ಅಂದರೆ ಬೇಡ ಆದಿತ್ತು ನೋಡಿ. ಹೋಗ ಕೊಡು ಕೊಡು ಕೊಡು, ಒಂದು ಕೊಡು ಹಾಗೆ. ಅಯ್ಯಯ್ಯೋ ಮುಂಜಿ ಮಾಣಿಯೇ, ಹೌದ್ರಾ? ಎಂತೆಂತ ಕೊಟ್ಟಿದ್ದೆ ಅದಕ್ಕೆ ಹೇಳು, ಸಮ ಹೇಳು ಬಾ, ಹೇಳು ಬಾ, ಹೇಳು ಬಾ, ಸಮ ಹೇಳು, ಎಂತೆಂತ ಕೊಟ್ಟಿದ್ದೆ ಅದಕ್ಕೆ?
ನಾನಾ ಹಗ್ಗ ಒಂದೇ ಕಟ್ಟಿದ್ದೆ,
ಹಾಂ, ಭಟ್ರೆ ಎಂತ ಹೇಳ್ದ? ಅದು ಹಗ್ಗ ಎಂತ ಹಗ್ಗ ಅದು?
ನಂಗೇನು ಗೊತ್ತು.
ದರ್ಬೆ ಹುರಿ, ದರ್ಬೆ ಹುರಿ. ದಂಡ್ಗೋಲಿಂಗೆ ಇದಿಲ್ಲೇನೋ, ಎಲೆ ಇಲ್ಲೇನೋ ಒಂದುವ ಎಲೆ ತೋರಿಸು ನೋಡುವ ಮಾತ್ರ.
ದೇ
ಸೌಳಿಗೆ ಸೌಕಾಶಿ ಸೌಕಾಶಿ ಮುಂಜಿ ಮಾಣಿ ಸೌಕಾಶಿ. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು, ಬೆಳಗ್ಗೆ ಬೇಗ ಮುಗಿಸಿದ್ರಂತೆ ಇವತ್ತಿನ ದಂಟೂರ್ತ್ಲೆ ಕಾರ್ಯಕ್ರಮನೆಲ್ಲ. ಮುಂಜಿ ಮಾಣಿಗೆ ಒಂದು ದಂಡ್ಗೋಲು ಅಂತ ಕೊಟ್ಟಿರ್ತಾರೆ, ಆಮೇಲೆ ಸೊಂಟಕ್ಕೆ ದರ್ಬೆ ಹುರಿ ಸುತ್ತಿರ್ತಾರೆ. ಅದನ್ನೆಲ್ಲ ಇಲ್ಲಿ ತೆಂಗಿನ ಮರಕ್ಕಾಗಲಿ ಅಡಿಕೆ ಮರಕ್ಕಾಗಲಿ ಕಟ್ಟಿಸ್ತಾರೆ ಮಾರನೇ ದಿನ. ಅದನ್ನ ಇಲ್ಲಿ ಕಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇಲ್ಲಿ ಅಡಿಕೆ ಮರಕ್ಕೆ ಕಟ್ಟಿದ್ದಾರೆ.
ಈ ಕೋಲು ಕೈಯಲ್ಲಿದೆ ಅಂತಂದ್ರೆ ಅವ್ರು ಬ್ರಹ್ಮಚಾರಿ ಅಂತ ಅರ್ಥ. ಇದನ್ನ ಕೊನೆಗೆ ಯಾವಾಗ ಮತ್ತೆ ಕೊಡ್ತಾರೆ ಅಂತಂದ್ರೆ ಮದುವೆ ಟೈಮ್ನಲ್ಲಿ ಕೊಡ್ತಾರೆ. ಮತ್ತೆ ಕಾಶಿ ಯಾತ್ರೆಗೆ ಹೋಗುವಂತ ಸಮಯದಲ್ಲಿ ಈ ಒಂದು ಕೋಲನ್ನ ಭಾವನ ಕೈಯಲ್ಲಿ, ಅಂದ್ರೆ ಹೆಣ್ಣಿನ ತಮ್ಮ ಅಥವಾ ಅಣ್ಣ ಇರ್ತಾರಲ್ಲ ಅವ್ರ ಕೈಯಲ್ಲಿ ಅದನ್ನ ಕೊಟ್ಬಿಟ್ಟು, ನಾನು ಕಾಶಿ ಯಾತ್ರೆಗೆ ಹೋಗೋದಿಲ್ಲ, ನಿನ್ನ ತಂಗಿಯನ್ನ ಅಥವಾ ಅಕ್ಕನನ್ನ ಮದುವೆ ಆಗ್ತೇನೆ ಅಂತ ಹೇಳುವಂತ ಶಾಸ್ತ್ರ ಇದು. ಸೊ ಆ ಟೈಮಲ್ಲಿ ಮತ್ತೆ ಇದನ್ನ ಬಳಸುವಂತಹದ್ದು. ಅಂದ್ರೆ ಇದನ್ನೇ ಬಳಸಲ್ಲ, ಇದು ಹಾಳಾಗಿರುತ್ತಲ್ಲ, ಆ ಟೈಮಲ್ಲಿ ಬೇರೆ ತರ್ತಾರೆ. ಬಟ್ ಆ ಒಂದು ಸಂಪ್ರದಾಯದ ಇದು ಈ ರೀತಿ ಕಟ್ಟಿರ್ತಾರೆ. ನಾನು ಬರೋದ್ರೊಳಗೆ ಇದು ಮುಗ್ದಿತ್ತು. ಭಟ್ರಿಗೆ ಏನೋ ಅರ್ಜೆಂಟ್ ಇತ್ತಂತೆ, ಸೊ ಬೇಗ ಮುಗಿಸ್ಬಿಟ್ಟು ಹೋಗಿದ್ದಾರೆ. ಇರ್ಲಿ.
ದಂಟುರ್ತ್ಲೆಯ ಶಾಸ್ತ್ರವನ್ನ ನಂಗೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ನಾನು ಅದನ್ನ ಆಗ್ಲೇ ಹೇಳ್ದೆ. ಅದಾದ ಮೇಲೆ ಮತ್ತೆ ಉಡುಗೊರೆ ಶಾಸ್ತ್ರವನ್ನ, ಅಂದ್ರೆ ನಿನ್ನೆ ಯಾರ್ಯಾರಿಗೆ ಬರ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲೋ ಅವರೆಲ್ಲ ಇವತ್ತು ಬಂದಿದ್ರು. ಅವರೆಲ್ಲ ಸ್ವಲ್ಪ ಉಡುಗೊರೆಯನ್ನ ಮಾಡಿದ್ರು. ಹಾಗೆ ಆರತಿಯನ್ನ ಮಾಡುವಂತಹ ಶಾಸ್ತ್ರ ಎಲ್ಲ ತುಂಬಾನೇ ದೊಡ್ಡ ಶಾಸ್ತ್ರ ಇದು. ಆರತಿ ಮಾಡುವಂತಹದ್ದಿರ್ಬಹುದು, ಮುಂಜಿ ಮಾಣಿಗೆ ಉಡುಗೊರೆಯನ್ನ ಮಾಡುವಂತಹದ್ದಿರ್ಬಹುದು, ಇದೆಲ್ಲ ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ. ಯಾರೇ ಒಬ್ಬ ಮನುಷ್ಯನಿಗಾದ್ರೂ ಕೂಡ, ಅವನು ಬಡವ ಆಗಿರ್ಬಹುದು ಅಥವಾ ಶ್ರೀಮಂತ ಆಗಿರ್ಬಹುದು, ಹವ್ಯಕ ಸಮಾಜದಲ್ಲಿ ಇರುವಂತಹ ಪ್ರತಿಯೊಬ್ಬ ತಂದೆಗೂ ಕೂಡ ತನ್ನ ಮಗನಿಗೆ ಬ್ರಹ್ಮೋಪದೇಶವನ್ನ ಕೊಡುವಂತಹದ್ದು ಬಹಳ ಅದನ್ನ ಪವಿತ್ರ ಅಂತ ಭಾವಿಸ್ತಾರೆ. ಹೇಗೆ ಕನ್ಯಾದಾನ ಶ್ರೇಷ್ಠ ಅಂತ ಹೇಳ್ತಾರೋ ಅದೇ ರೀತಿಯಾಗಿ ಒಬ್ಬ ಹುಡುಗನಿಗೆ ಆತನ ತಂದೆಯಿಂದ ಬ್ರಹ್ಮೋಪದೇಶವನ್ನ ಕೊಡಿಸುವಂತದ್ದು ಕೂಡ ಅಷ್ಟೇ ಒಂದು ಪವಿತ್ರ ಅಂತ ನಮ್ಮ ಹವ್ಯಕ ಸಮಾಜ ಅದನ್ನ ಒಂದು ಸಂಪ್ರದಾಯವನ್ನು ನಡೆಸ್ಕೊಂಡು ಬಂದಿದೆ. ಹಾಗಾಗಿ ಈ ಸಂಸ್ಕಾರವನ್ನ ನೀಡಿದಂತಹ ನನ್ನ ಭಾವ ಅವರಿಗೂ ಹಾಗೂ ಸಂಸ್ಕಾರವನ್ನ ಪಡೆದುಕೊಂಡಂತಹ ಸುದರ್ಶನನು ಇಬ್ಬರಿಗೂ ಸಹ ಒಳ್ಳೇದಾಗ್ಲಿ ಒಳಿತಾಗ್ಲಿ ಅಂತ ಕೇಳ್ಕೊಳ್ತಾ, ನನ್ನ ಅಜ್ಜನ ಮನೆ ಯಾವತ್ತಿಗೂ ತುಂಬಿದ ಮನೆಯಾಗಿರ್ಲಿ, ಯಾವತ್ತಿಗೂ ಖುಷಿ ಸಂತೋಷ ಸಮೃದ್ಧಿಗಳಲ್ಲಿ ತುಂಬಿಕೊಂಡಿರ್ಲಿ, ಇದೇ ರೀತಿಯಾಗಿ ನಗು ಪ್ರೀತಿಗಳು ಇಲ್ಲಿ ಯಾವತ್ತೂ ಹರಿದಾಡ್ತಾ ಇರ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ನ ಮುಂದುವರಿಸ್ತಾ ಇದ್ದೇನೆ.
ಸಭೆ ಮುಗಿದ ನಂತರ ಊಟಕ್ಕೆ ಅಣಿ ಮಾಡ್ತಾ ಇದ್ರು. ಇವತ್ತಿನ ಸ್ಪೆಷಲ್ ಏನು ಅಂತಂದ್ರೆ, ದೊಂಟುರ್ತ್ಲೆಯ ದಿನ ಅಜ್ಜನ ಮನೆ ಕಡೆಯವರು ಸಿಹಿಯನ್ನ ಮಾಡಿ ಬಡಿಸಬೇಕು ಹುಡುಗನಿಗೆ ಅನ್ನುವಂತಹ ಶಾಸ್ತ್ರ ಇದೆ. ಅವನ ಅಂದ್ರೆ ಮುಂಜಿಮಾಣಿಯ ತಾಯಿಯ ತವರಿನ ಕಡೆಯಿಂದ ಇವತ್ತು ಸಿಹಿಯನ್ನ ಮಾಡಿಸ್ಬೇಕಿತ್ತು. ಹಾಗಾಗಿ ಬಾಳೆಹಣ್ಣಿನ ಮುಳುಕ ಮತ್ತೆ ಬಾಳೆಕಾಯಿಯ ಬಜೆಯನ್ನ ಮಾಡಿದ್ರು. ಬಾಳೆಕಾಯಿ ಬೋಂಡ ಎರಡು ಕೂಡ ಸಖತ್ತಾಗಿತ್ತು. ಅದೊಂದು ಶಾಸ್ತ್ರದ ರೀತಿಯೂ ಹೌದು, ಹಾಗೆ ತವರಿನ ಸಂಬಂಧ ಯಾವತ್ತಿಗೂ ಕಡಿದು ಹೋಗ್ಬಾರ್ದು ಅನ್ನುವಂತಹ ಒಂದು ವಿಚಾರ ಕೂಡ ಅದರಲ್ಲಿ ಸೇರ್ಕೊಂಡಿರಬಹುದು. ಒಟ್ನಲ್ಲಿ ಅಜ್ಜನ ಮನೆ ಮುಂಜಿ ಅಂತೂ ಶಾಸ್ತ್ರಬದ್ಧವಾಗಿ, ಸಂಪ್ರದಾಯಬದ್ಧವಾಗಿ ಹಾಗೆ ತುಂಬಾ ಖುಷಿಯಿಂದ ನಡೆದು ಹೋಯ್ತು. ತುಂಬಾ ದಿನಗಳಿಂದ ಅನ್ಕೊಂಡಿದ್ದು ಅಜ್ಜನ ಮನೇಲಿ ಮುಂಜಿ ಇದೆ ಮುಂಜಿ ಇದೆ ಅಂತ. ಅದು ಇಷ್ಟು ಬೇಗ ಇಷ್ಟು ಬೇಗ ಮುಗಿದು ಹೋಯ್ತಲ್ಲ ಅನ್ನುವಂತಹ ಒಂದು ಫೀಲಿಂಗ್ ನಮ್ಮೆಲ್ರಿಗೂ ಇದೆ. ಯಾಕಂದ್ರೆ ಆ ಮುಂಜಿಗೋಸ್ಕರ ನಾವು ಕೂಡ ಅವ್ರ ಮನೆಯವ್ರು ಎಷ್ಟು ಪ್ರಿಪೇರ್ ಆಗಿದ್ರೋ ನಾವು ಕೂಡ ಅಷ್ಟೇ ತಯಾರಿಗಳನ್ನ ಮಾಡ್ಕೊಂಡಿದ್ವಿ. ಆ ತಯಾರಿಯಲ್ಲೂ ಒಂದು ಖುಷಿ ಇತ್ತು. ಅದೆಲ್ಲ ಮುಗೀತಲ್ಲ ಅನ್ನುವಂತಹ ಒಂದು ಬೇಜಾರಿದೆ, ಇಷ್ಟು ಬೇಗ ಮುಗ್ದು ಹೋಯ್ತಲ್ಲ ಅಂತ. ಆದ್ರೆ ಸುದರ್ಶನ್ಗೆ ಇನ್ ಮುಂದೆ ಒಳ್ಳೇದಾಗ್ಲಿ, ಅವನಿಗೆ ವಿದ್ಯೆ ಬುದ್ಧಿಯನ್ನ ಆ ಭಗವತಿ ಅನುಗ್ರಹ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ ನಾನು.
ಮುಂಜಿ ಕಾರ್ಯ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಮನೆ ಕಡೆ ಬರ್ತಾ ಇದ್ದೀನಿ. ನನ್ನ ಭಾವ ಅವ್ರ ಕಾರ್ ಬಂದಿತ್ತು, ಸೊ ಇಲ್ಲಿ ತನಕ ಬಿಟ್ಟು ಹೋದ್ರು ನನ್ನ. ಈಗೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಈಗ ಸಂಜೆ ಸಮಯ ಒಂದು 5 ಗಂಟೆ ಆಗ್ತಾ ಇದೆ. ಇವತ್ತಂತೂ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಜಾಸ್ತಿ ಜನ ಏನಿರಲಿಲ್ಲ, ಮನೆಯವರಷ್ಟೇ, ಹತ್ತಿರದ ನೆಂಟರಷ್ಟೇ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದು. ಸೊ ತುಂಬ ಚೆನ್ನಾಗಾಯಿತು. ನೀವೆಲ್ಲರೂ ವೀಡಿಯೋಗಳನ್ನು ನೋಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಹೇಗಾಯಿತು, ಚೆನ್ನಾಗಿ ಅನ್ನಿಸ್ತಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಈ ಮುಂಜಿಯ ಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you for watching.